ಇನ್ನು ರಾಜ್ಯದಲ್ಲಿರುವಂತಹ ಜಲಾಶಯಗಳೆಲ್ಲ ಎಷ್ಟು ಸುರಕ್ಷಿತ ಇದೆ, ಈ ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕಂದ್ರೆ tungabhadra dam ಕ್ರಸ್ಟ್ ಗೇಟ್ ಮುರಿದು ಕೊಚ್ಕೊಂಡು ಹೋಯ್ತು ನೀರಿನಲ್ಲಿ. ಅದಾಗ್ತಾ ಇದ್ದಂತೆ ಈ ಆತಂಕ ಮೂಡ್ತಾ ಇದೆ. ಬೇರೆ ಡ್ಯಾಮ್ಗಳು ಎಷ್ಟು ಸೇಫ್ ಎನ್ನುವ ಪ್ರಶ್ನೆ ಮೂಡಿದೆ. ಹಾಗಾಗಿ ಸುವರ್ಣ ನ್ಯೂಸ್ ರಿಯಾಲಿಟಿ ಚೆಕ್ ನಡೆಸ್ತು. ನಮ್ಮ ರಿಯಾಲಿಟಿ ಚೆಕ್ ನಲ್ಲಿ ತುಂಗಾ ಡ್ಯಾಂನ ರಹಸ್ಯ ಬಯಲಾಗ್ತಾ ಇದೆ. ಶಿವಮೊಗ್ಗದ ತುಂಗಾ ಡ್ಯಾಂನಲ್ಲೂ ಕೂಡ ಕ್ರಸ್ಟ್ ಗೇಟ್ಗಳು ಕೆಲಸ ಮಾಡ್ತಿಲ್ಲ. 22 ಗೇಟ್ ಇದೆ ತುಂಗಾ ಡ್ಯಾಂನಲ್ಲಿ, ಅದರಲ್ಲಿ ಗೇಟ್ ನಂಬರ್ 8 ಅದು ಕೆಲಸ ಮಾಡ್ತಾ ಇಲ್ಲ. ಡ್ಯಾಂನ ಗೇಟ್ ನಂಬರ್ 8ರಲ್ಲಿ ವೈರ್ ರೋಪ್ ಸಮಸ್ಯೆ ಎದುರಾಗಿದೆ. ದೃಶ್ಯಗಳನ್ನ ನಾವೇನ್ ನೋಡ್ತಾ ಇದ್ದೀವಿ, ಅಲ್ಲಿ ಮಾತ್ರ ನೀರು ಹೋಗ್ತಾ ಇಲ್ಲ ನೋಡಿ, ಅದು ಗೇಟ್ ನಂಬರ್ 8. ಒಂದು ಉತ್ತಮವಾದ ಕೆಲಸ ಅಧಿಕಾರಿಗಳು ಮಾಡಿದ್ದೇನು ಅಂತಂದ್ರೆ, ಗಮನಿಸಿದ್ದಾರೆ, ರಿಸ್ಕ್ ತೆಗೆದುಕೊಳ್ಳಿಲ್ಲ, ಆ ಗೇಟ್ ಅನ್ನ ಓಪನ್ ಮಾಡಿಲ್ಲ. tungabhadra dam ಏನಾಯ್ತು, ಎಲ್ಲ ಗೇಟ್ಗಳು ಓಪನ್ ಆಗಿತ್ತು, ಅದು ಆ ಗೇಟ್ ಅಲ್ಲಿ ಕ್ರಸ್ಟ್ ಗೇಟ್ ಮುರಿದು ಬೀಳುತ್ತೆ, ಕೊಚ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಈಗ ಅರ್ಧಕ್ಕರ್ಧ ಡ್ಯಾಮ್ನಲ್ಲಿರುವಂತಹ ಸಂಗ್ರಹವಾಗಿರುವ ನೀರನ್ನ ಹೊರಹಾಕಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ಅಂತ ಅಪಾಯ ಇಲ್ಲಾಗ್ಬೋದು ಅಂತ ಎಚ್ಚೆತ್ತಂತಹ ಇಂಜಿನಿಯರ್ಸ್ ದುರಂತ ಆಗೋ ಮುಂಚೆ ಎಚ್ಚೆತ್ತುಕೊಂಡು ರಿಸ್ಕ್ ತೆಗೆದುಕೊಳ್ಳದೆ ಡ್ಯಾಮ್ನ ಈ ಗೇಟನ್ನ ನಂಬರ್ 8 ಆ ಗೇಟನ್ನ ಓಪನ್ ಮಾಡಲ್ಲ. 22 ಗೇಟ್ಗಳ ಪೈಕಿ ಈಗ 21 ಗೇಟ್ನಲ್ಲಿ ಮಾತ್ರ ಈಗ ನೀರಿನ ಹೊರಹರಿವು. ಇಂಜಿನಿಯರ್ ಜಾಣ್ಮೆಯಿಂದ ದೊಡ್ಡ ದುರಂತ ತಪ್ಪಿದೆ, ಇಲ್ಲಿದ್ರೆ ಇಲ್ಲೂ ಒಂದು ಅನಾಹುತ ಆಗ್ಬಿಡೋದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಒಂದು ಕಡೆ tungabhadra ಜಲಾಶಯದ ಪೋಲಾಗ್ತಾ ಇರುವ ನೀರಿನ ಪ್ರಮಾಣ, ಡ್ಯಾಮ್ ತುಂಬುವುದೇ ಕಷ್ಟ. 2 ವರ್ಷ ಆಗಿತ್ತು ಜಲಾಶಯಗಳು ತುಂಬದೆ, ಬಹಳ ಖುಷಿಯಲ್ಲಿದ್ರು ರಾಜ್ಯದ ಜನತೆ. ಅದರಲ್ಲೂ tungabhadra dam ನ ವಿಚಾರಕ್ಕೆ ಬರೋದ್ರಂತೂ 4 ಜಿಲ್ಲೆಗಳಿಗೆ ನೀರಾವರಿಗೆ ಬಹಳ ಬೇಕಾದಂತಹ ಜಲಾಶಯ ಇದು. ಆದರೆ ಅಲ್ಲಿ ಸಮಸ್ಯೆ ಆಗಿದೆ, ಕ್ರಸ್ಟ್ ಗೇಟ್ ಮುರಿದು ಬಿತ್ತು, ಕೊಚ್ಕೊಂಡು ಹೋಯ್ತು. ಹಾಗಾಗಿ ಈಗ ಅರ್ಧಕ್ಕರ್ಧ ಡ್ಯಾಮ್ನ ಖಾಲಿ ಮಾಡಿ ಆ ಗೇಟ್ನ ರಿಪೇರಿ ಮಾಡಬೇಕಾದಂತಹ ಪರಿಸ್ಥಿತಿ. ಚೈನ್ ಲಿಂಕ್ ಕಟ್ ಆಗಿರುವ ಗೇಟ್ ನೋಡ್ತಾ ಇದ್ದೀವಿ. ಅಂಥದ್ದೇ ಸಮಸ್ಯೆ ಶಿವಮೊಗ್ಗದ ತುಂಗಾ ಡ್ಯಾಮ್ಗೂ ಆಗ್ತಿತ್ತು. ಕೊಂಚ ಯಾಮಾರಿದ್ರು, ಎಚ್ಚೆತ್ಕೊಂಡ್ರು, ಜಾಣ್ಮೆ ತೋರಿದ್ರು ಇಂಜಿನಿಯರ್ಸ್. ಹಾಗಾಗಿ ಶಿವಮೊಗ್ಗದ ತುಂಗಾ ಡ್ಯಾಮ್ನಲ್ಲಿ ಡ್ಯಾಮ್ನ ಗೇಟ್ ನಂಬರ್ 8ರಲ್ಲಿ ವೈಯರ್ ರೋಪ್ ಸಮಸ್ಯೆ ಆಗಿದ್ದನ್ನ ಕಂಡು ಅದನ್ನ ಕ್ಲೋಸ್ ಮಾಡಿದ್ದಾರೆ, ಓಪನ್ ಮಾಡಿಲ್ಲ ಆ ಗೇಟನ್ನ. 22 ಗೇಟ್ ಪೈಕಿ 21 ಗೇಟ್ನಿಂದ ಮಾತ್ರ ನೀರು ಹೊರ ಹೋಗ್ತಾ ಇದೆ, ಹಾಗಾಗಿ ಉಳ್ಕೊಂಡಿದೆ. ಇದು ಉಳಿದ ಡ್ಯಾಮ್ಗಳ ಪರಿಸ್ಥಿತಿ ಹೇಗಿದೆ ಅನ್ನೋದು ನಮ್ಮ ಕಣ್ಣೆದುರಿಗೆ ಬರ್ತಾ ಇದೆ. ಸುವರ್ಣ ನ್ಯೂಸ್ನ ರಿಯಾಲಿಟಿ ಚೆಕ್ನಲ್ಲಿ ರಹಸ್ಯ ಬಯಲಾಗಿದೆ. ಟಿಬಿ ಡ್ಯಾಮ್ ಅವಘಡದ ಬೆನ್ನಲ್ಲೇ ಸರ್ಕಾರ ಎಚ್ಚೆತ್ತುಕೊಂಡಿದ್ದು ಬೇರೆ ಬೇರೆ ಜಲಾಶಯಗಳ ಬಗ್ಗೆ ಅಲರ್ಟ್ ಆಗಿದೆ. ಸುರಕ್ಷತೆಗಾಗಿ ಟೀಮ್ ಮಾಡಿ ಡ್ಯಾಮ್ಗಳಿಗೆ ಕಳಿಸ್ತೇವೆ, ನಾಳೆ ಅಥವಾ ನಾಡಿದ್ದು ತಜ್ಞರ ಸಮಿತಿಯನ್ನ ರಚನೆ ಮಾಡ್ತೇವೆ, ಆ ಸಮಿತಿಯ ಸದಸ್ಯರು ಈ ಡ್ಯಾಮ್ಗಳಿಗೆ ಭೇಟಿ ಕೊಡ್ತಾರೆ ಎನ್ನುವ ಮಾಹಿತಿಯನ್ನ ಡಿಸಿಎಂ ಡಿಕೆ ಶಿವಕುಮಾರ್ ನೀಡಿದ್ದಾರೆ. ಕೊನೆಗೂ ಎಚ್ಚೆತ್ತುಕೊಂಡಿದ್ದಾರೆ.
tungabhadra ಜಲಾಶಯದಲ್ಲಾದಂತಹ ಅನಾಹುತ ಮತ್ತೊಂದು ಕಡೆ ಆಗೋದು ಬೇಡ ಎನ್ನುವ ಎಚ್ಚರಿಕೆ ಸರ್ಕಾರಕ್ಕೆ ಬಂದಿದೆ. ಹಾಗಾಗಿ ರಾಜ್ಯದ ಬೇರೆ ಬೇರೆ ಜಲಾಶಯಗಳ ಬಗ್ಗೆ ಅಲರ್ಟ್ ಆಗಿ ಅಲ್ಲಿನ ಪರಿಸ್ಥಿತಿಯ ಬಗ್ಗೆ ನಿಗಾ ವಹಿಸಲಾಗ್ತಾ ಇದೆ. ಈ ಬಗ್ಗೆ ಡಿಸಿಎಂ ಮಾತನಾಡಿದ್ದಾರೆ.
ಈಗಾಗಲೇ ನಾನು ಎಲ್ಲ ಡ್ಯಾಮ್ಗಳಿಗೂ ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ. ಎಲ್ಲ ವಿಸಿಟ್ ಮಾಡಿಕೊಂಡು ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ ರೈತರನ್ನು ಗಾಬರಿ ಪಡಿಸೋಂಥ ಏನು ಅವಶ್ಯಕತೆ ಏನಿಲ್ಲ.
ಡ್ಯಾಮ್ಗಳ ಪರಿಸ್ಥಿತಿ ಅವಲೋಕನ ಮಾಡೋದಕ್ಕೆ ಇದೆ ಸರ್.
ಖಂಡಿತ ಇರಲಿ, ಒಂದು ವರದಿ ಏನೇನಿದೆ ಅಂತ ಅಂದ್ಬಿಟ್ಟು ನಾನು ಆಗಲೇ ಹೋದ ವರ್ಷ ಮತ್ತು ಈ ವರ್ಷ ನಾನು ಆಗಲೇ ಎಲ್ಲಿವರೆಗೂ ನೀರ್ತದೆ, ಎಷ್ಟು ನೀರ್ತದೆ ಅದನ್ನೆಲ್ಲ ಒಂದು ವಿಡಿಯೋನು ಮಾಡಿಸಿಟ್ಟಿದ್ದೀನಿ. ಆಗಲೇ ದಾಖಲೆಗಳು ಕೂಡ ಇದೆ. ಮುಂದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಒಂದು ರಿಪೋರ್ಟ್ ಅಂತೂ ರೆಡಿ ಮಾಡಿಸ್ತಾ ಇದ್ದೀನಿ. ಈಗಾಗಲೇ ನಾನು ಎಲ್ಲ ಡ್ಯಾಮ್ಗಳಿಗೂ ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ. ಎಲ್ಲ ವಿಸಿಟ್ ಮಾಡಿಕೊಂಡು ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ ರೈತರನ್ನು ಗಾಬರಿ ಪಡಿಸೋಂಥ ಏನು ಅವಶ್ಯಕತೆ ಏನಿಲ್ಲ.
ಡ್ಯಾಮ್ಗಳ ಪರಿಸ್ಥಿತಿ ಅವಲೋಕನ ಮಾಡೋದಕ್ಕೆ ಇದೆ ಸರ್.
ಖಂಡಿತ ಇರಲಿ, ಒಂದು ವರದಿ ಏನೇನಿದೆ ಅಂತ ಅಂದ್ಬಿಟ್ಟು ನಾನು ಆಗಲೇ ಹೋದ ವರ್ಷ ಮತ್ತು ಈ ವರ್ಷ ನಾನು ಆಗಲೇ ಎಲ್ಲಿವರೆಗೂ ನೀರ್ತದೆ, ಎಷ್ಟು ನೀರ್ತದೆ ಅದನ್ನೆಲ್ಲ ಒಂದು ವಿಡಿಯೋನು ಮಾಡಿಸಿಟ್ಟಿದ್ದೀನಿ. ಆಗಲೇ ದಾಖಲೆಗಳು ಕೂಡ ಇದೆ. ಮುಂದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಒಂದು ರಿಪೋರ್ಟ್ ಅಂತೂ ರೆಡಿ ಮಾಡಿಸ್ತಾ ಇದ್ದೀನಿ. ಈಗಾಗಲೇ ನಾನು ಎಲ್ಲ ಡ್ಯಾಮ್ಗಳಿಗೂ ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ. ಎಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.